ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಕರ್ನಾಟಕ TET ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿಗಾಗಿ, ಅದೇ ರೀತಿಯಾಗಿ CRP, BRP ಮತ್ತು ಪ್ರಾಥಮಿಕ ಪ್ರೌಢಶಾಲೆಯ ಎಲ್ಲ BRP, CRP, ECO ಇವೆಲ್ಲ ಒಂದು ಪರೀಕ್ಷೆಗಳಿಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ತೆಗೆದುಕೊಂಡಿರುವಂತಹ ಒಂದು ಘಟಕ ಯಾವುದು ಅಂದರೆ ತ್ರಿಕೋನಮಿತಿಯ ಅನ್ವಯಗಳು ಅನ್ನುವಂಥದ್ದು. ಈಗಾಗಲೇ ನಾನು ಅನೇಕ ಒಂದು ಘಟಕಗಳನ್ನು ತೆಗೆದುಕೊಂಡು ವಿಡಿಯೋವನ್ನು ಮಾಡಿದ್ದೇನೆ. ಇವತ್ತು ಈ ತ್ರಿಕೋನಮಿತಿಗೆ ಸಂಬಂಧಪಟ್ಟಿರುವಂತಹ ಇದರ ಅನ್ವಯಗಳನ್ನು ತೆಗೆದುಕೊಂಡು ಈಗ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗ ಪ್ರಶ್ನೆಗಳು ಮತ್ತು ಅವುಗಳಿಗೆ ಸಂಪೂರ್ಣವಾದಂತಹ ಪರಿಹಾರಗಳನ್ನು ನೋಡ್ತಾ ಹೋಗೋಣ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೇ ಆದರೆ ನಾನು ಮಾಡಿರುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಅನ್ನು ಬರುತ್ತೆ ಅಂತ ಹೇಳುತ್ತಾ ಈಗ ನಾನು ಪ್ರಶ್ನೆಗಳನ್ನು ಪ್ರಾರಂಭಿಸ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆ ಒಂದನೇದು, ಬೆಳಿಗ್ಗೆ 10:45ಕ್ಕೆ ಒಂದು ಗೋಪುರದ ನೆರಳಿನ ಉದ್ದವು ಅದರ ಎತ್ತರಕ್ಕೆ ಸಮನಾಗಿದ್ದರೆ, ಇದು ಒಂದು ಗೋಪುರ ಇದೆ, ಇದು ಒಂದು ನೆರಳಿದೆ. ಗೋಪುರದ ಎತ್ತರವು ಮುಂಜಾನೆ 10:45ಕ್ಕೆ ಗೋಪುರದ ನೆರಳಿನ ಉದ್ದ, ಇದು ನೆರಳು, ಇದು ನೆರಳಿದೆ, ಇದು ಗೋಪುರ ಇದೆ. ಗೋಪುರದ ಎತ್ತರಕ್ಕೆ ಸಮವಾಗಿದ್ದರೆ ಸೂರ್ಯನೆಡೆಗೆ ಉನ್ನತ ಕೋನ ಅಂತ ಕೇಳಿದ್ದಾರೆ. ಉನ್ನತ ಕೋನ ಅಂದ್ರೆ ಇಲ್ಲಿ ಉಂಟಾಗಿರ್ತಕ್ಕಂಥದ್ದು. ಈ ಒಂದು ಕೆಳಗಿಂದ ಮೇಲ್ಗಡೆ ನೋಡಿದಾಗ ಉಂಟಾಗಿರ್ತಕ್ಕಂಥ ಕೋನ ಉನ್ನತ ಕೋನ ಅಂತ ಕರಿತೀವಿ. ಮೇಲ್ಗಡೆಯಿಂದ ನಾವು ಕೆಳಗಡೆ ನೋಡಿದಾಗ ಅದು ಅವನತ ಕೋನ ಆಗುತ್ತೆ. ಹಾಗಾಗಿ ಉನ್ನತ ಕೋನ ಎಷ್ಟು ಅಂತ. ಹಾಗಾದ್ರೆ ಇವೆರಡೂ ಸಮನಾಗಿವೆ ಅಂದ್ರೆ ಇದಕ್ಕೆ ನಾವು ಎಕ್ಸ್ ಅಂತ ತಗೊಳ್ಳೋಣ. ಇದು ಎಕ್ಸ್ ಮತ್ತು ಇದು ಎಕ್ಸ್ ಅನ್ನುವಂಥದ್ದು. ಇವೆರಡೂ ಬರ್ತಕ್ಕಂಥ ಯಾವುದು? Tan theta is equal to ಅಂತ ಬರುತ್ತೆ. Tan theta is equal to, tan theta is equal to ಅಭಿಮುಖ ಬಾಹು ಭಾಗಿಲೆ ಪಾರ್ಶ್ವಬಾಹು. ಅಭಿಮುಖ ಬಾಹು ಅಂದ್ರೆ ಎಕ್ಸ್ ಇದೆ, ಪಾರ್ಶ್ವಬಾಹು ಅಂದ್ರೂ ಎಕ್ಸ್ ಇದೆ. ನಾವು ಅವುಗಳನ್ನು ಎಕ್ಸ್ ಅಂತ ತಗೊಂಡಿವಿ, ಸಮನಾಗಿವೆ ಅಂತ ಹೇಳಿದ್ದಾರೆ. ಅದಕ್ಕೆ ಎಕ್ಸ್ ಬದಲಾಗಿ ಎ ಎಕ್ಸ್ ಒಂದು ಏನು ತಗೊಳ್ಳಿ. ಈಗ ಎಕ್ಸ್ ಎಕ್ಸ್ ಗೆಟ್ ಕ್ಯಾನ್ಸಲ್ ಅಂದ್ರೆ ಎಷ್ಟು ಉಳಿತಿದೆ ಉತ್ತರ? 1. ಹಾಗಾದ್ರೆ tan theta is equal to 1 ಆದರೆ, tan theta is equal to 1 ಆದ್ರೆ ಟ್ಯಾನ್ ಎಷ್ಟು ಡಿಗ್ರಿ is equal to 1 ಆಗುತ್ತೆ ಅಂತ ಪ್ರಶ್ನೆ. ಟ್ಯಾನ್ ಎಷ್ಟು ಡಿಗ್ರಿ ಆಗಬೇಕು ಅಂದ್ರೆ ಟ್ಯಾನ್ 45 ಡಿಗ್ರಿ ಆದ್ರೆ 1. ಹಾಗಾದ್ರೆ ಥೀಟಾ ಬೆಲೆ ಎಷ್ಟು? ಟ್ಯಾನ್ 45 ಡಿಗ್ರಿ ಆದ್ರೆ 1, ಟ್ಯಾನ್ ಥೀಟಾ 1 ಅಂತಿದೆ. ಹಾಗಾಗಿ ಥೀಟಾ is equal to ಎಷ್ಟಾಯ್ತು? 45 ಡಿಗ್ರಿ. ಅಂದ್ರೆ ಒಂದನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಾವುದು? ಬಿ, ಇದು 45 ಡಿಗ್ರಿ ಅನ್ನುವಂತಹ ಉತ್ತರ. ಎರಡನೇ ಪ್ರಶ್ನೆ, ವೀಕ್ಷಕನ ಕಣ್ಣು ಮತ್ತು ಅವನು ವೀಕ್ಷಿಸುತ್ತಿದ್ದ ವಸ್ತುವಿನ ನಡುವೆ ಎಳೆದದ. ಇದು ವೀಕ್ಷಕನ ಕಣ್ಣು, ಇಲ್ಲಿ ನಿಂತು ನೋಡ್ತಾ ಇದ್ದೇನೆ, ವೀಕ್ಷಿಸುತ್ತಿರ್ತಕ್ಕಂಥ ವಸ್ತು ಇದೆ. ಇಲ್ಲಿ ನಾವು ಒಂದು ಲೈನ್ ಅನ್ನು ಎಳೆದಾಗ ಎಳೆಯಬಹುದಾದಂತ ರೇಖೆಗೆ ನಾವು ಏನಂತ ಕರಿತೀವಿ ಅಂದ್ರೆ ಅದನ್ನ ದೃಷ್ಟಿ ರೇಖೆ ಅಂತ ಕರಿತೀವಿ. ಇದನ್ನ ದೃಷ್ಟಿ ರೇಖೆ ಅಂತ ಕರಿತೀವಿ.
ಮೂರನೇ ಪ್ರಶ್ನೆಗೆ ಹೋಗೋಣ. ಒಂದು ಗೋಪುರದ ತುದಿಯನ್ನು ಅದರ ಪಾದದಿಂದ 20 ಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ, ಇದು ಒಂದು ಗೋಪುರ ಇದೆ, ಇದನ್ನ ಪಾದದಿಂದ ಎಷ್ಟು ಮೀಟರ್ ದೂರ ಇದೆ? 20 ಮೀಟರ್ ದೂರ ಇದೆ. ದೂರದಿಂದ ವೀಕ್ಷಿಸಿದಾಗ ಉಂಟಾದ ಉನ್ನತ ಕೋನ ಅಂದ್ರೆ ಕೆಳಗಡೆಯಿಂದ ಮೇಲ್ಗಡೆ ಇರ್ತಕ್ಕಂಥ ನೋಡ್ತಾ ಇದ್ದೇನೆ, ಇಲ್ಲಿ 45 ಡಿಗ್ರಿ. ನಮಗೆ ಇಲ್ಲಿ ತ್ರಿಕೋನಮಿತಿ ಅಧ್ಯಾಯ ಮತ್ತು ತ್ರಿಭುಜಗಳ ಒಂದು ಘಟಕವನ್ನ ನಾವು ನೋಡಿದಾಗ ಇದು ಏನಿದೆ, ಇದು 45 ಡಿಗ್ರಿ ಬರ್ಬೇಕಾದ್ರೆ ಇವೆರಡು ಏನಾಗಿರ್ಬೇಕು? ಸಮನಾಗಿರ್ಬೇಕು. ಸಮನಾದ ಕೋನ ಇದು 45 ಇದು 45 ಡಿಗ್ರಿ ಆಗಿರುತ್ತೆ, ಇದು 90 ಡಿಗ್ರಿ. ಸಮನಾದ ಕೋನಗಳು ಅಭಿಮುಖ ಬಾಹುಗಳು ಸಮನಾಗಿರುತ್ತೆ. 45 ಡಿಗ್ರಿ ಅಭಿಮುಖ ಬಾಹು 20, ಇದು 45ರ ಅಭಿಮುಖ ಬಾಹು 20. ಅಂದ್ರೆ ಇಲ್ಲಿ ನಮಗೆ ಬಂದಿರತಕ್ಕಂತ ಉತ್ತರ ಮೂರನೇ ಪ್ರಶ್ನೆಗೆ ಬಿ ಇದು ಸರಿಯಾದಂತ ಉತ್ತರ. ಅಥವಾ ಇದಕ್ಕೆ ನಾವು ಎಕ್ಸ್ ಅಂತ ಇಟ್ಕೊಂಡ್ವಿ ಅಂದ್ರೆ ಮತ್ತೆ tan theta is equal to, tan theta is equal to, ಇಲ್ಲಿ tan theta is equal to ನಾವು ತ್ರಿಕೋನಮಿತಿ ಅಧ್ಯಾಯ ಪ್ರಕಾರ ಬಿಡಿಸ್ತೇವೆ ಅಂದ್ರೆ ಎಕ್ಸ್ ಅಭಿಮುಖ ಬಾಹು ಬಾಗಿಲೆ 20 ಅನ್ನುವಂಥದ್ದು. ಈಗ ನಮಗೆ ಇಲ್ಲಿ ಏನಿದೆ, ಟ್ಯಾನ್ ಥೀಟಾ ಅಂದ್ರೆ ಏನಿದೆ, ಟ್ಯಾನ್ ಥೀಟಾ ಅಂದ್ರೆ ಇಲ್ಲಿ 45 ಡಿಗ್ರಿ ಅಂತ ಕೊಟ್ಟಿದ್ದಾರೆ. 45 ಅಂದ್ರೆ ಎಷ್ಟು? ಟ್ಯಾನ್ 45 ಅಂದ್ರೆ 1 is equal to x divide by 20. ಹಾಗಾದ್ರೆ ಈಗ ಓರೆ ಗುಣಾಕಾರ ಮಾಡ್ರಿ, 20 ಇಂಟು 1 ಅಂದ್ರೆ is equal to X ಅಂದ್ರೆ ಎಕ್ಸ್ is equal to ಎಷ್ಟಾಯ್ತು? 20 ಅನ್ನುವಂತ ಉತ್ತರ. ಯಾವ್ದು ರೀತಿ ಮಾಡಿದ್ರು ಕೂಡ ಇಲ್ಲಿ 45 ಡಿಗ್ರಿ ಬಂದಾಗ ನೇರವಾಗಿ ಎರಡು ಬಾಹುಗಳು ಏನಾಗಿರುತ್ತೆ, ಒಂದು ಕೋನ 45 ಇದ್ದಾಗ ಲಂಬ ಕೋನ ತ್ರಿಭುಜದಲ್ಲಿ ಇನ್ನೊಂದು ಕೋನ 45 ಆಗಿದ್ದು ಬಾಹುಗಳು ಏನಾಗಿರ್ತವೆ, ಸಮನಾಗಿರ್ತವೆ ಅನ್ನುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಒಂದು ಗೋಪುರದ ನೆರಳಿನ ಉದ್ದವು ಏರಿಕೆಯಾಗುತ್ತಿದ್ದರೆ, ಒಂದು ಗೋಪುರದ ನೆರಳಿನ ಉದ್ದವು ಏರಿಕೆ ಆಗುತ್ತಿದ್ದರೆ ಸೂರ್ಯನ ಉನ್ನತ ಕೋನ ಏನಾಗುತ್ತೆ ಅಂತ. ಈಗ ನಾನು ಇಲ್ಲೊಂದು ಚಿತ್ರವನ್ನ ಹಾಕ್ತಾ ಇದ್ದೀನಿ. ಇದು ಈಗ ಉನ್ನತ ಕೋನವು ಏರಿಕೆ ಆಗುತ್ತೆ, ನೆರಳಿನ ಉದ್ದವು ಏರಿಕೆ, ನೆರಳಿ ಮೊದಲು ಇಷ್ಟಿತ್ತು, ಈ ಮೇಲೆ ಇಷ್ಟಿತ್ತು, ಹೆಚ್ಚಿಗೆ ಹೆಚ್ಚಿಗೆ ಆಗ್ತಾ ಇದೆ. ಈಗ ನೋಡ್ರಿ, ಕೋನ ಫಸ್ಟ್ ಇಷ್ಟಿದ್ದಾಗ ಉನ್ನತ ಕೋನ, ಆ ನಂತರ ನೆಕ್ಸ್ಟ್ ಇಷ್ಟಿದ್ದಾಗ ಉನ್ನತ ಕೋನ, ಇಲ್ಲಿ ಮೊದಲು ಇಲ್ಲಿ ಇತ್ತು ಅಂತ ತಿಳ್ಕೊಳ್ಳೋಣ, ಇಲ್ಲಂತೂ 90 ಡಿಗ್ರಿ. ಈಗ ಏನಾಯ್ತು, ಇದು ಕೋನ ಎಷ್ಟಿರುತ್ತೆ, ಇದಕ್ಕಿಂತ ಇದು ಏನಾಗಿರುತ್ತೆ, ಇದಕ್ಕಿಂತ ಈ ಕೋನ ಏನಾಗಿರುತ್ತೆ, ಅಥವಾ ಈ ಕೋನ ಏನಾಗಬಹುದು, ಅಥವಾ ಈ ಕೋನ ಎಷ್ಟಾಗಬಹುದು, ನೆರಳಿನ ಉದ್ದ ಹೆಚ್ಚಾದಂತೆ ಉನ್ನತ ಕೋನ ಏನಾಗುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ನೋಡಿ, ಇಲ್ಲಿನಕ್ಕಿಂತ ಇಲ್ಲಿ ನೋಡಿದಾಗ ಸ್ವಲ್ಪ ಹೆಚ್ಚು ಅನಿಸ್ತಾ ಇದೆ, ಅಂದ್ರೆ ಕೋನ ಏನಾಗ್ತಾ ಇದೆ, ಇಲ್ಲಿ ಇಳಿಕೆ ಆಗ್ತಾ ಇದೆ ಅಥವಾ ಕಡಿಮೆ ಆಗ್ತಾ ಇದೆ ಅಂತ. ಉನ್ನತ ಕೋನ ಏನಾಗ್ತಾ ಇದೆ, ಇದು ಸಮೀಪ ಬಂದಾಗ ಕೋನ ಹೆಚ್ಚಾಕೋತ ಹೋಗ್ತದೆ. ಸಮೀಪ ಇದಕ್ಕಿಂತ ಸಮೀಪ ಇಲ್ಲಿ ತಂದಾಗ ಇನ್ನ 90 ಇದೆ, ಇದಕ್ಕೆ 90ಕ್ಕೆ ಸಮೀಪ ಬರ್ತಾ ಇದೆ ಅನ್ನ, ದೂರ ಹೋದಂತೆ ಕೋನ ಕಡಿಮೆ ಆಗುತ್ತದೆ. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ಇಳಿಕೆ ಆಗ್ತಿದೆ ಅನ್ನತಕ್ಕಂಥದ್ದು ಬೀದು ಸರಿಯಾದಂತ ಉತ್ತರ. ಐದನೇ ಪ್ರಶ್ನೆ ಮತ್ತೆ ಅದೇ ರೀತಿಯಾಗಿರ್ತಕ್ಕಂಥ, ಒಂದು ಗೋಪುರದ ತುದಿಯ ಉನ್ನತ ಕೋನವು 30 ಡಿಗ್ರಿ ಆಗಿದೆ. ಗೋಪುರದ ಎತ್ತರ ದ್ವಿಗುಣಗೊಳಿಸಿದರೆ ಅದೇ ತುದಿಯ ಉನ್ನತ ಕೋನ ಅಂತ. ಈಗ ಒಂದು ಗೋಪುರವನ್ನು ತೆಗೆದುಕೊಳ್ತಾ ಇದ್ದೀನಿ. ಈ ಗೋಪುರದಲ್ಲಿ ಇದು ಕೋನ ಎಷ್ಟಿದೆ, 30 ಡಿಗ್ರಿ ಇದೆ ಅಂತ ಕೊಟ್ಟಿದ್ದಾರೆ. 30 ಡಿಗ್ರಿ. ಒಂದು ಗೋಪುರದ ತುದಿಯ ಉನ್ನತ ಕೋನವು 30 ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ದ್ವಿಗುಣಗೊಳಿಸಿದರೆ ಅಂತ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ.
ದ್ವಿಗುಣಗೊಳಿಸಿದಾಗ ಅಂದ್ರೆ ಈ ಎತ್ತರ ಏನಾಗ್ತಾ ಇದೆ, ಇದು ಹೆಚ್ಚಾಗುತ್ತೆ. ಎಷ್ಟಿತ್ತು ಸಪೋಸ್ ಇದು ಎಕ್ಸ್ ಇತ್ತು ಅಂದ್ರೆ ದ್ವಿಗುಣ ಅಂದ್ರೆ ಇದರ ಮತ್ತೆ ಇದರಷ್ಟು ಅಂತಂದ್ರ ಟೋಟಲ್ ಎಷ್ಟಾಯ್ತು, ಎಕ್ಸ್ ಪ್ಲಸ್ ಎಕ್ಸ್ ಅಂದ್ರೆ ಏನಾಗತ್ತೆ, ಇದು 2x ಅನ್ನುವಂಥದ್ದು ಆಯ್ತು. ಇದು 2x ಆಯ್ತು, ಇದು ಡಬಲ್ ಆಯ್ತು. ಇದು ಎತ್ತರ ಹೆಚ್ಚಾದಂತೆ ಇಲ್ಲಿ ಏನಾಗಿರ್ತದೆ ಕೋನ ಅಂತಕ್ಕಂಥ, ಕೋನದಲ್ಲಿ 30ಕ್ಕಿಂತ ಹೆಚ್ಚಿಗೆ ಅಲ್ಲಿ ಆಯ್ತು. ಇದು ಇಷ್ಟಕ್ಕೆ 30 ಇತ್ತು, ಇಲ್ಲಿ ಕೋನ ಏನಾಯ್ತು, ಹೆಚ್ಚಾಯ್ತು. ಹೆಚ್ಚು ಆಗ್ಬೋದು, ಎಷ್ಟಾಗ್ಬೋದು ಕೋನ ಏನಾಗ್ಬೋದು, ಉನ್ನತ ಕೋನವು ದ್ವಿಗುಣಗೊಳ್ಳುತ್ತದೆ. 30 ಇದ್ದಿದ್ದು 60 ಆಗ್ತದೇನು? ಇಲ್ಲ, 60 ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ 90 ಇದೆ, ಇದು 30 ಇದೆ. ಅಂದ್ರೆ ಇದು 30, 60, 39 ಅಂದ್ರೆ ಇದು ಎಷ್ಟಿರ್ಬೇಕು, ಇದು 60 ಇರಬೇಕು ಕೋನ. ಈಗ ಇದು 30ಕ್ಕಿಂತ ಹೆಚ್ಚಾಗ್ಯದಂದ್ರ ಈ ಕೋನನು ಕೂಡ ಏನಾಗಿದೆ, ಇದು ಆಗಿರ್ತದೆ. ತ್ರಿಭುಜದ ಮೂರು ಕೋನಗಳ 180 ಡಿಗ್ರಿ ಆಗಿರ್ಬೇಕು. ಹಾಗಾಗಿ ದ್ವಿಗುಣನೂ ಆಗಲ್ಲ, 30 ಇದ್ದಿದ್ದು 60 ಆಗಲ್ಲ, ಅರ್ಧ 30 ಇದ್ದಿದ್ದು ಕಡಿಮೆ ಅಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಹೆಚ್ಚಾಗ್ತದೆ. 30 ಡಿಗ್ರಿನೇ ಇರ್ತದೆ ಅನ್ನೋದು ತಪ್ಪೇ ಉತ್ತರ. ಯಾಕಂದ್ರೆ ಇಲ್ಲಿ ಕೋನ ಏನಾಯ್ತು, ಇದನ್ನ ದ್ವಿಗುಣಗೊಳಿಸಿದಾಗ ಕೋನ ಉನ್ನತ ಕೋನ ಹೆಚ್ಚಾಗಿದೆ, 30ಕ್ಕಿಂತ ಹೆಚ್ಚಾಗಿದೆ. ಆದರೆ ಅದು ಇರ್ತಕ್ಕಂಥ ಕೋನದ ಡಬಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದರ ಕೋನ ಅರ್ಧದಷ್ಟಾಗಲ್ಲ, 30 ಆಗಲ್ಲ. ಇವೆಲ್ಲ ಮೂರು ಉತ್ತರಗಳು ತಪ್ಪಾಗಿವೆ. ಹಾಗಾದ್ರೆ ಕೋನ ಏನಾಗಿರುತ್ತೆ ಅಂದ್ರೆ ಇದು 60 ಡಿಗ್ರಿಗಿಂತ ಕಮ್ಮಿ ಆಗಿರುತ್ತದೆ ಅನ್ನುವಂಥದ್ದು. ಹಾಗಾಗಿ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಸಿದು ಸರಿಯಾದಂತಹ ಉತ್ತರ. ಈಗ ಆರನೇ ಪ್ರಶ್ನೆ, 6 ಮೀಟರ್ ಎತ್ತರವಿರುವ ಒಂದು ಸ್ತಂಭವು, ನೋಡ್ರಿ ಇಲ್ಲಿ ಚಿತ್ರ ಈ ಕಡೆ ಹಾಕ್ತಾ ಇದ್ದೀನಿ. ಆಮೇಲೆ 6 ಮೀಟರ್ ಎತ್ತರ ಇರುವ ಸ್ತಂಭ 6 ಮೀಟರ್ ನೆಲದಿಂದ ಎಷ್ಟಿದೆ, 2√3 ಮೀಟರ್ ದೂರವಿದೆ. ಹಾಗಾದ್ರೆ ಉನ್ನತ ಕೋನ ಎಷ್ಟು ಅಂತ ಕೇಳಿದ್ದಾರೆ. ಈಗ ನಮಗ tan theta is equal to ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವಬಾಹು. ಅಭಿಮುಖ ಬಾಹು 6 ಮೀಟರ್ ಇದೆ, ಪಾರ್ಶ್ವಬಾಹು 2√3 ಇದೆ. ಛೇದವನ್ನು ಹೊಡೆದಾಗ 2 ಒಂದ್ಲೆ 2, 2 ಮೂರ್ಲೆ 6 ಅಂದ್ರೆ ಇದು 3 ಅಂದ್ರೆ ನಾವು ಹೆಂಗ್ ಬರಿತೀವಿ, √3 ಇಂಟು √3 ಅಂತ ಬರಿತೀವಿ. ಡಿವೈಡ್ ಬೈ ಕೆಳಗೆ ಎಷ್ಟು ಉಳಿತು, √3. ಈಗ ಒಂದು √3 √3 ಹೋಯ್ತು, is equal to ಎಷ್ಟು ಉಳಿತು, √3. Tan theta is equal to √3 ಆದ್ರೆ ಟ್ಯಾನ್ ಎಷ್ಟು ಡಿಗ್ರಿ ಆದ್ರೆ √3 ಅಂತಂದ್ರೆ ಟ್ಯಾನ್ 60 ಡಿಗ್ರಿ ಆದರೆ ಅದು √3 ಬೇರೆ. Tan theta √3, tan 60 degree √3. ಹಾಗಾದ್ರೆ ಥೀಟಾ ಪ್ಲೇಸ್ ನಲ್ಲಿ ಎಷ್ಟು ಇರಬೇಕು ಅಂದ್ರೆ 60 ಡಿಗ್ರಿಯನ್ನ ಇರಬೇಕು. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಏದು 60 ಡಿಗ್ರಿ. ಇನ್ನು ಏಳನೇ ಪ್ರಶ್ನೆ, ವೀಕ್ಷಕನ ಕಣ್ಣಿನ ನೇರಕ್ಕೆ ಭೂ ಮೇಲ್ಮೈಗೆ ಸಮಾಂತರವಾಗಿ, ವೀಕ್ಷಕನ ಕಣ್ಣಿನ ನೇರಕ್ಕೆ ಭೂ ಮೇಲ್ಮೈಗೆ ಸಮಾಂತರವಾಗಿ ಪರಿಗಣಿಸಲಾಗುವ ಸರಳ ರೇಖೆಯನ್ನ ನಾವೇನಂತ ಕರಿತೀವಿ ಅಂದ್ರೆ ಅದನ್ನ ಕ್ಷಿತಿಜ ರೇಖೆ ಅಂತ ಕರಿತೀವಿ. ವೀಕ್ಷಕನ ಕಣ್ಣಿಗೆ ಭೂಮಿಗೆ ಸಮಾಂತರವಾಗಿ, ಇದು ಭೂಮಿ ಅನ್ಕೊಳ್ಳೋಣ, ಇಲ್ಲಿ ಮನುಷ್ಯ ನಿಂತಾನೆ, ಇದರ ವೀಕ್ಷಕನ ಕಣ್ಣಿನ ನೇರಕ್ಕೆ ಭೂ ಮೇಲ್ಮೈಗೆ ಸಮಾಂತರವಾಗಿ ಎಳೆದಿರ್ತಕ್ಕಂಥ ಸರಳ ರೇಖೆಯನ್ನ ನಾವೇನ್ ಕರಿತೀವಿ, ಕ್ಷಿತಿಜ ರೇಖೆ ಅಂತ ಕರಿತೀವಿ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾದಂತಹ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಬೇರೆಯವರಿಗೂ ಶೇರ್ ಮಾಡಲಿ, ಅವರಿಗೂ ಕೂಡ ಉಪಯೋಗ ಆಗಲಿ ಅಂತ ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.